ವೀಕ್ಷಕರೇ, 3 ತಿಂಗಳ ಹಿಂದೆ ನಾವು ಒಂದು ವಿಡಿಯೋ ಮಾಡಿದ್ವಿ. ನಕ್ಷತ್ರ ಗಿಡಗಳನ್ನು ನೀವು ನೋಡಿದೀರಾ ಅಥವಾ ದುಡ್ಡಿನ ಗಿಡವನ್ನು ನೀವು ನೋಡಿದೀರಾ ಅಂತ ಹೇಳಿ ಒಂದು ಗಿಡವನ್ನು ತೋರಿಸಿದ್ವಿ ನಾವು. ಅದರಲ್ಲಿ ಫುಲ್ ನಕ್ಷತ್ರಗಳ ಹಾಗೆ ಒಂದು ಏನೋ ಬಿಳಿ ಕಲರ್ ಏನೋ ಚೆಲ್ಲಿದ ಹಾಗೆ ಒಂದು ಕಾಣಿಸ್ತಾ ಇತ್ತು ನಿಮಗೆ. ಆ ಗಿಡಕ್ಕೆ ಇವಾಗ ಬೀಜಗಳು ಬಿಟ್ಟಿದ್ದಾವೆ, ಹೂವುಗಳು ಮುಗಿದು ಬೀಜಗಳು ಬಿಟ್ಟಿದ್ದಾವೆ. ನಾವು ಹೇಳಿದ್ವಿ ನಿಮಗೆ ಬೀಜ ಬಿಟ್ಟ ನಂತರ ಮತ್ತೊಂದು ವಿಡಿಯೋ ಮಾಡ್ತೇವೆ ಅಂತ ಹೇಳಿ. ಬನ್ನಿ, ಹತ್ರದಿಂದ ತೋರಿಸ್ತೇನೆ ನೋಡಿ ಯಾವ ಗಿಡ ಇರ್ಬೋದು ಅಂತ ಹೇಳಿ. ನಾವು ಇದರ ಎಲ್ಲ ಬೀಜಗಳನ್ನ, ಎಲ್ಲ ಗಿಡದ ಬೀಜಗಳನ್ನ ನಾವು ಕಿತ್ತು ಮಾರಾಟ ಮಾಡಿ ಆಗಿದೆ. ಸೊ ಇದು ಒಂದು ಗಿಡದ ಬೀಜಗಳನ್ನ ನಾವು ಕೀಳದೆ ಹಾಗೆ ಇಟ್ಟಿದ್ವಿ ವಿಡಿಯೋ ಮಾಡಿ ತೋರ್ಸ್ಲಿಕ್ಕೆ ಅಂತ ಹೇಳಿ. ವಿಡಿಯೋ ಮಾಡಿದ ನಂತರ ನಾವು ಇದನ್ನು ಮತ್ತೆ ಸೇಲ್ ಮಾಡ್ತೇವೆ. ಇದ್ರ ಬೀಜಗಳನ್ನ ನೋಡಿ, ಹತ್ರದಿಂದ ಬಂದು ನೋಡಿ ಒಂದ್ಸಲ ಯಾವುದು ಬೀಜ ಇರ್ಬೋದು ಅಂತ ಹೇಳಿ. ನೋಡಿ ನೋಡಿ ಎಷ್ಟು ಬೀಜಗಳು ಬಿಟ್ಟಿದ್ದಾವೆ ನೋಡಿ ಇಲ್ಲಿ. ನೋಡಿದ್ರ? ಯಾವ ಬೀಜಗಳು ಅಂತ ಗೆಸ್ ಮಾಡಿದ್ರ ನೀವು? ಇಲ್ಲಿ ನೋಡಿ, ಒಂದ್ಸಲ ತೋರಿಸಿ ಇಲ್ಲಿ ನೋಡಿ ಎಷ್ಟು ಬೀಜಗಳು ಬಿಟ್ಟಿದ್ದಾವೆ. ಎಷ್ಟು ಸಾವಿರದ ಮಾಲ್ ಗೊತ್ತಾ ವೀಕ್ಷಕರೇ ಇದು? ಎಷ್ಟು ಸಾವಿರದ ಮಾಲ್ ಇರ್ಬೋದು ಇದು? ಕಡಿಮೆ ಅಂದ್ರೂ ಕೂಡ ಒಂದು 15ರಿಂದ 20 ಸಾವಿರದ ಮೇಲಿನ ಮಾಲ್ ಇದು. ಇದು ಎಲೆ ನೋಡಿ ಒಂದ್ಸಲ, ಎಲೆ ತೋರಿಸಿ ನೋಡಿ, ಇದ್ರ ಎಲೆ ನೋಡಿ. ಈ ಗಿಡ ಯಾವ್ದಂತ ಇವಾಗ ನಿಮಗೆ ಗೊತ್ತಾಗಿರ್ಬೋದು. ಇದು ಚಕ್ಕೆ ಗಿಡ ಅಥವಾ ದಾಲ್ಚಿನ್ನಿ ಗಿಡ ಅಂತ ನಾವು ಹೇಳ್ತೇವೆ. ಇಂಗ್ಲಿಷಲ್ಲಿ ಇದಕ್ಕೆ ಸಿನಮನ್ ಅಂತ ಹೇಳ್ತಾರೆ. ಸೊ ಇದು ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂತ ಬೆಳೆ ವೀಕ್ಷಕರೇ. ಇದಕ್ಕೆ ಸಾಂಬಾರು ಪದಾರ್ಥಗಳ ರಾಣಿ ಅಂತಾನೂ ಹೇಳ್ತಾರೆ. ಅದರಲ್ಲಿ ಕೂಡ ನಮ್ಮ ಕರ್ನಾಟಕದಲ್ಲಿ ಬೆಳೆದಂತ ಯಾವುದೇ ಸಾಂಬಾರಾಗಿರ್ಲಿ, ಇದಂತಾನೆ ಅಲ್ಲ, ಯಾವುದೇ ಸಾಂಬಾರು ಪದಾರ್ಥ ನಮ್ಮ ಕರ್ನಾಟಕದಲ್ಲಿ ಬೆಳೆದಂಥದ್ದು ಅಥವಾ ನಮ್ಮ ದಕ್ಷಿಣ ಭಾರತದಲ್ಲಿ, ಸೌತ್ ಇಂಡಿಯಾದಲ್ಲಿ ಬೆಳೆದಂತಹ ಯಾವುದೇ ಸಾಂಬಾರು ಪದಾರ್ಥಕ್ಕೆ ರಾಷ್ಟ್ರೀಯ ಮಟ್ಟ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದು ಉತ್ತಮವಾದಂಥ ಬೇಡಿಕೆ ಹಾಗೂ ಬೆಲೆ ಕೂಡ ಇದೆ.
ಸೊ ಇದನ್ನ ಅಡುಗೆಗಳಲ್ಲಿ ಬಳಸ್ತಾರೆ, ಹಾಗೂ ಔಷಧಿಗಳಲ್ಲಂತೂ ಸಿಕ್ಕಾಪಟ್ಟೆ ಇದಕ್ಕೆ ಬೆಲೆ ಇದೆ. ಸೊ ಇದರ ಒಂದು ಬೇರಿನಿಂದ ಹಿಡಿದು ಒಂದು ಚಿಗುರಿನವರೆಗೂ ಎಲ್ಲ ಮಾರಾಟ ಆಗ್ತದೆ. ಈ ಎಲೆಗಳನ್ನ ಇದರ ಎಲೆಗಳಿಗೆ ಪಲಾವ್ ಎಲೆ ಅಂತ ಹೇಳ್ತಾರೆ, ಅಥವಾ ಇದು ತೇಜ್ಪತ್ತ ಅಂತ ಹೇಳ್ತಾರೆ ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ ಬೇ ಲೀಫ್ ಅಂತ ಹೇಳ್ತಾರೆ. ಇದಕ್ಕೆ ನಮ್ಮ ಕಡೆ ಎಲ್ಲ ಮರಾಠ ಮೊಗ್ಗು ಅಂತ ಹೇಳ್ತಾರೆ, ನಿಮ್ಮ ಕಡೆ ಯಾವ ಮೊಗ್ಗು ಅಂತ ಹೇಳ್ತಾರೆ ಅಂತ ಹೇಳಿ ನಮಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇದರ ಒಂದು ತೊಗಟೆ ಇರುತ್ತಲ್ಲ, ಈ ತೊಗಟೆ ಕೂಡ ಮಾರಾಟಕ್ಕೆ ಹೋಗುತ್ತೆ. ಈ ತೊಗಟೆಗೆ ದಾಲ್ಚಿನ್ನಿ ಅಂತ ಹೇಳ್ತಾರೆ ನೋಡಿ, ದಾಲ್ಚಿನ್ನಿ ಅಂತ ಹೇಳ್ತಾರೆ, ಚಕ್ಕೆ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಸಿನಮನ್ ಅಂತ ಹೇಳ್ತಾರೆ. ಸೊ ಇದರ ಒಂದು ಬೇರಿನಿಂದ ಹಿಡಿದು ಇದರ ಒಂದು ಚಿಗುರಿನವರೆಗೆ, ಇದರ ಬೀಜದವರೆಗೆ ಎಲ್ಲದೂ ಕೂಡ ಏನು ಉಪಯೋಗ ಆಗುತ್ತೆ, ಮಾರಾಟ ಆಗುತ್ತೆ. ತುಂಬಾ ಒಂದು ಬಂಗಾರದ ಬೆಲೆ ಇದೆ ಇದಕ್ಕೆ. ವೀಕ್ಷಕರೇ, ಇದು ಗಿಡವನ್ನು ನೆಡೋದ್ರಲ್ಲಿ ತುಂಬಾ ವಿಧಾನಗಳಿದಾವೆ. ಒಂದು ಕಸಿಯ ಗಿಡ ಇರುತ್ತೆ, ಮತ್ತೊಂದು ಏರ್ ಲೇಯರಿಂಗ್ ಮಾಡಿರುವಂಥ ಗಿಡ ಇರುತ್ತೆ, ಒಂದು ಬೀಜ ಹಾಕಿ ಬೆಳೆದಿರುವಂಥ ಗಿಡಗಳಿರುತ್ತೆ. ಹೀಗೆ ನಾನಾ ರೀತಿಯ ಗಿಡಗಳನ್ನು ಇದರಲ್ಲಿ ನಾವು ಪಡ್ಕೊಳ್ಬಹುದು. ಅದರಲ್ಲಿ ನಿಮಗೆ ಕಸಿ ಮಾಡಿರುವಂಥದ್ದೇ ಗಿಡ ಬೇಕಂತ ಇಲ್ಲ, ಅಥವಾ ಏರ್ ಲೇಯರಿಂಗ್ ಮಾಡಿರುವಂಥ ಗಿಡನೇ ಬೇಕಂತ ಇಲ್ಲ. ಇದನ್ನ ಬೀಜ ಹಾಕಿ ನೆಟ್ಟಿರುವಂಥ ಗಿಡವೂ ಕೂಡ ಬೆಳೆದ್ರೆ ಒಂದು ಉತ್ತಮವಾದಂತಹ ಒಂದು ಇಳುವರಿ ನಾವು ಪಡ್ಕೊಳ್ಬಹುದು. ಸೊ ಇದರ ಒಂದು ಕೃಷಿಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನ ಪ್ರಧಾನ ಬೆಳೆಯಾಗಿ ಕೂಡ ಬೆಳಿಬಹುದು, ಮಿಶ್ರ ಬೆಳೆಯಾಗಿ ಕೂಡ ಬೆಳಿಬಹುದು. ಈ ಒಂದು ಬೆಳೆಗೆ ಯಾರ ತೋಟದಲ್ಲಿ ಸ್ವಲ್ಪ ಕೂಡ ನೀರಿಲ್ಲ, ನೀರಿನ ಕೊರತೆಯನ್ನು ಅನುಭವಿಸ್ತಿದ್ದಾರೆ, ಅವ್ರ ಭೂಮಿ ಸರಿ ಇಲ್ಲ, ಫಲವತ್ತತೆ ಇಲ್ಲ ಭೂಮಿಯಲ್ಲಿ, ಅಥವಾ ಅಲ್ಲಿ ಯಾವುದೇ ಒಂದು ಬೋರ್ ಬೀಳ್ತಾ ಇಲ್ಲ, ಒಂದು ಬಂಜರು ಭೂಮಿ ಇದೆ, ಯಾವುದೇ ಕೆಲಸಕ್ಕೆ ಬರೋದಿಲ್ಲ, ಅಂತಹ ಭೂಮಿಗಳಲ್ಲಿ ಇದನ್ನು ನಾವು ಬೆಳ್ಕೊಳ್ಬಹುದು. ಇದನ್ನು ನೆಟ್ಟಿನ ನಂತರ ಇದಕ್ಕೆ ಒಂದು ಹನಿ ನೀರು ಕೊಡಬೇಕಂತ ಇಲ್ಲ, ನಂಬಿ ನನ್ನನ್ನು, ಇದಕ್ಕೆ ಒಂದು ಹನಿ ನೀರು ಕೊಡಬೇಕಂತ ಇಲ್ಲ. ಯಾವುದೇ ಒಂದು ರೋಗ ಇದಕ್ಕೆ ಬರೋದಿಲ್ಲ, ಯಾವುದೇ ಹುಳು ಹುಪ್ಪಟೆಗಳ ಇದು ಕಾಟ ಇದಕ್ಕೆ ಇರುವುದಿಲ್ಲ. ಹಾಗೆ ಕೂಡ ಇದಕ್ಕೆ ಮತ್ತೆ ಯಾವುದೇ ದನ ಕರುಗಳು ಇದನ್ನು ತಿಂತವೆ ಅಂತ ಹೇಳಕ್ಕಾಗೋದಿಲ್ಲ, ಇದಕ್ಕೆ ರೋಗ ಬರೋದಿಲ್ಲ, ಇನ್ನು ಯಾವುದೇ ಆದಂತಹ ಬಾಧೆ ಇದಕ್ಕೆ ಇಲ್ಲ. ಸೊ ಇದನ್ನು ನೀವು ನಿಮ್ಮ ತೋಟದಲ್ಲಿ ನೀರು ಕಡಿಮೆ ಇದ್ರೆ, ಬಂಜರು ಭೂಮಿ ಇದ್ರೆ ನೀವು ಸಲೀಸಾಗಿ ನೆಟ್ಕೊಳ್ಬಹುದು. ಇದನ್ನ ಪ್ರಧಾನ ಬೆಳೆಯಾಗಿ ಅಲ್ಲಿ ಬೆಳೀತಾ ಇದ್ದೀರಿ ಅಂತ ಹೇಳಿದ್ರೆ ನೀವು 20ರಿಂದ 25 ಅಡಿಗೆ ಒಂದೊಂದು ಗಿಡವನ್ನ ನೀವು ನೆಟ್ಟುಕೊಂಡ್ರೆ ಸಾಕು. ಈ ಗಿಡ ಹೇಗೆ ನೆಡಬೇಕು ಅಂತ ಹೇಳಿದ್ರೆ, 2 ಅಡಿಯಷ್ಟು ಅಗಲ, 2 ಅಡಿಯಷ್ಟು ಆಳದ ಒಂದು ಗುಂಡಿಯನ್ನು ತೆಗೆದು ಅದರಲ್ಲಿ ನೀವು ಕವರ್ಲಿರುವಂಥ ಗಿಡವನ್ನ ಕವರ್ ತೆಗೆದು ಹೀಗೆ ನೆಟ್ಟರೆ ಸಾಕಾಗುತ್ತೆ. ಈ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ಗೊಬ್ಬರ ಏನೇ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ನೆಟ್ಟಿದ ನಂತರ ಇದಕ್ಕೆ ಒಂದೆರಡು ದಿನ, ಒಂದು ಏನು ಮಳೆಗಾಲದ ಸ್ಟಾರ್ಟಿಂಗಲ್ಲಿ ನೆಟ್ಟರೆ ಸಾಕಾಗುತ್ತೆ. ನೀವು ಒಂದೆರಡು ದಿನ ಮಳೆ ಬಿದ್ದರೆ ಸಾಕಾಗುತ್ತೆ. ಅದ್ರ ನಂತರ ಇದಕ್ಕೆ ಅದ್ರ ಹತ್ರ ಮೂಸಿ ಕೂಡ ನೋಡುವಂಥ ಅವಶ್ಯಕತೆ ಇಲ್ಲ. ನೀವು ಅಷ್ಟು ಚೆನ್ನಾಗಿ ಹುಲುಸಾಗಿ ಬೆಳೆಯುತ್ತೆ ನೋಡಿ. ಇದಕ್ಕೆ ನಾವು ಒಂದು ಹನಿ ನೀರು ಕೂಡ ಕೊಡ್ತಾ ಇಲ್ಲ. ಒಂದ್ಸಲ ಮೇಲಿಂದ ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಬೀಜಗಳು. ಒಂದು ಹನಿ ನೀರು ಕೊಡ್ತಾ ಇಲ್ಲ ಇದಕ್ಕೆ ನಾವು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ.
ಅಷ್ಟು ಚಂದವಾದ ಒಂದು ಬಂಗಾರದ ಗಿಡ ಅಂತ ನಾವು ಹೇಳ್ಬೋದು ಇದಕ್ಕೆ, ಅಥವಾ ದುಡ್ಡಿನ ಗಿಡ ಅಂತ ನಾವು ಹೇಳ್ಬೋದು ಇದಕ್ಕೆ. ನೋಡಿ, ಇದನ್ನು ಮತ್ತೆ ನೀವು ಪ್ರಧಾನ ಬೆಳೆಯಾಗಿ ಬೆಳಿಲಿಕ್ಕೆ ನಿಮಗೆ ಜಾಗ ಇಲ್ಲ ಅಂತ ಹೇಳಿದ್ರೆ ಮತ್ತು ಉತ್ತಮವಾಗಿ ನೀವು ಎಲ್ಲಿ ಬೆಳಿಬೋದು ಅಂತ ಹೇಳಿದ್ರೆ ವೀಕ್ಷಕರೇ, ನಿಮ್ಮ ಒಂದು ತೋಟದ ಬೇಲಿಯ ಸುತ್ತಲೂ ಇದನ್ನು ನೀವು ನೆಟ್ಕೊಳ್ಬಹುದು. ಬೇಲಿಯ ಸುತ್ತು ಅಂಚಿಗೆ ನೀವು ಬೇರೆ ಬೇರೆ ಗಿಡಗಳನ್ನು ಹಾಕಿ ನೆಡುವುದಕ್ಕಿಂತ ಇದರ ಗಿಡಗಳನ್ನು ಹಾಕಿ ನೆಟ್ಟಿದ್ರೆ ನಿಮಗೆ ಬೇಲಿಗೆ ಬೇಲಿ ಆಗ್ಬಿಡುತ್ತೆ. ಹಾಗೆ ನಿಮಗೆ ಇದರ ಒಂದು ಏನು ಇದರ ಒಂದು ನಿಮಗೆ ಆದಾಯ ನಿಮಗೆ ಸಿಗ್ತಾ ಇರುತ್ತೆ. ಸೊ ನೋಡಿ, ಇವಾಗಿದು ಎಷ್ಟು ಜೂನ್ ತಿಂಗಳಿದು, ಜೂನು ಜುಲೈ ತಿಂಗಳಲ್ಲಿ ಇದು ಹಣ್ಣುಗಳಾಗಿ ಬರಲಿಕ್ಕೆ ರೆಡಿಯಾಗಿರುವಂಥ ಒಂದು ಕಾಲ ಆಗಿರುತ್ತೆ. ಅಷ್ಟು ಉಪಯೋಗಿಯಾದಂಥ ಗಿಡ ಇದು. ಇದರ ಎಲೆಗಳನ್ನು ಕೂಡ ನೀವು ಮಾರಬಹುದು, ಇದರ ಏನು ತೊಗಟೆಯನ್ನು ಮಾರಬಹುದು, ಇದರ ಬೀಜಗಳನ್ನು ನೀವು ಮಾರಬಹುದು ಅಂತ ಹೇಳಿದ್ದೆ ನಾನು. ಸೊ ಇದರ ಎಲೆಗಳನ್ನ ಗುತ್ತಿಗೆ ಕೊಟ್ಬಿಡ್ತೇವೆ ನಾವು. ನಮ್ಮ ತೋಟದಲ್ಲಿ ಇರುವಂಥ ಎಲ್ಲ ಗಿಡಗಳ ಎಲೆಗಳನ್ನ ನಾವು ಗುತ್ತಿಗೆ ಕೊಟ್ಬಿಡ್ತೇವೆ. ಅವ್ರು ಬಂದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಳಗಡೆ ಫುಲ್ ತಾಡ್ಪಲ್ ಹಾಸ್ಕೊಳ್ತಾರೆ. ಹೀಗೆ ಫುಲ್ ತಾಡ್ಪಲ್ ಹಾಸ್ಕೊಂಡು ಮರದ ಎಲ್ಲ ಎಲೆಯನ್ನು ಒಂದೊಂದು ಎಲೆ ಕೂಡ ಬಿಡದಿಲ್ಲ, ಈ ರೀತಿಯಾಗಿ ಹರಿದು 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 ಬೀಳಿಸ್ತಾರೆ ಕೆಳಗೆ. ಈ ರೀತಿಯಾಗಿ ಹರಿದು ಹರಿದು ಬೀಳಿಸ್ತಾರೆ. ಆವಾಗ ನೋಡಿದ್ರೆ ಕೇವಲ ದಂಟು ಮಾತ್ರ ಇರುತ್ತೆ, ಮತ್ತೆ ಯಾವುದೇ ಒಂದು ಎಲೆ ಕೂಡ ಇದರಲ್ಲಿ ಇರುವುದಿಲ್ಲ. ಆ ರೀತಿಯಾಗಿ ಬಿಡಿಸ್ತಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಮತ್ತೆ ಅದೇ ರೀತಿಯಾಗಿ ಹುಲೂಸಾಗಿ ಬೆಳೆಯುತ್ತೆ. ಇದ್ರ ಬೀಜಗಳು ಕೂಡ ಈ ರೀತಿ ಮುರಿದು ಈ ರೀತಿಯಾದಂಥ ಹೆಣೆಗಳನ್ನ ಈ ರೀತಿ ಮುರಿದು ಮುರಿದು ಕೆಳಗಡೆ ಇದ್ರ ಮೇಲೆ ತಾಡ್ಪತ್ರಿ ಮೇಲೆ ಬೀಳಿಸ್ಬಿಡ್ತಾರೆ ಅವರು. ಕಡೆಗೆ ಅದನ್ನು ಆರಿಸ್ಕೊಂಡು ನೆರಳಲ್ಲಿ ಒಣಗಿಸ್ಬೇಕು ಮಾತ್ರ. ನೆರಳಲ್ಲಿ ಒಣಗಿಸಿದಂಥ ಇದಕ್ಕೆ ಬೀಜಕ್ಕೆ, ಎಲೆಗೆ ಅಥವಾ ಅದರ ತೊಗಟೆಗೆ ತುಂಬ ಬೇಡಿಕೆ ಇದೆ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಕೆಲವೊಬ್ಬರಿಗೆ ಇದರ ಗಿಡಗಳು ಬೇಕಾಗಿದ್ವು, ಕೆಲವೊಬ್ಬರಿಗೆ ಇದರ ಸಸಿಗಳು ಬೇಕಾಗಿದ್ವು. ಇದರ ಸಸಿಗಳು ಕೂಡ ಸಿಗುತ್ತೆ. ಒಂದು ಸಸಿಗೆ 30ರಿಂದ 40 ರೂಪಾಯಿಗೆ ಒಂದು ಸಸಿ ಇರುತ್ತೆ. ಹಾಗೆ ಆದರೆ ನಮ್ಮಲ್ಲಿ ಲಭ್ಯವಿಲ್ಲ ಇದರ ಸಸಿಗಳು. ಆದರೆ ನಮ್ಮಲ್ಲಿ ಈ ವರ್ಷ ನಾವು ನಮ್ಮ ರೈತ ಬಾಂಧವರಿಗೆ ಪ್ರೊವೈಡ್ ಮಾಡಲಿಕ್ಕೆ ಇದರ ಬೀಜಗಳನ್ನ ನಮ್ಮ ರೈತರಿಗೆ ಪ್ರೊವೈಡ್ ಮಾಡ್ಲಿಕ್ಕೆ ಅಂತ ಸ್ವಲ್ಪ ಬಿಟ್ಟಿಡ್ತೇವೆ. ಈ ಸ್ವಲ್ಪ ದಿನದಲ್ಲಿ ಇದು ಕೆಂಪಾಗಿ ಹಣ್ಣಾಗುತ್ತೆ. ಅದರ ನಂತರ ನಾವು ತೆಗೆದು ಅದನ್ನು ಒಣಗಿಸಿ ಇಡ್ತೇವೆ. ಯಾರಿಗಾದ್ರೂ ನಿಮಗೆ ಬೀಜ ಬೇಕಾದರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬೀಜಗಳನ್ನು ಪಡ್ಕೊಳ್ಬಹುದು. ನೀವು ಇದರ ಸಸಿಗಳನ್ನ ದೂರದಿಂದ ನೀವು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ತಗೊಂಡು ಬಂದು ಅದು ನೆಡುವರೆಗೆ ನಿಮಗೆ ತುಂಬ ಖರ್ಚು ಬೀಳಬಹುದು. ಒಂದು ಗಿಡಕ್ಕೆ 40 ರೂಪಾಯಿ, 30ರಿಂದ 40 ರೂಪಾಯಿ ಅಂತ ಹೇಳಿದರೆ. ಸೊ ಹಾಗಾಗಿ ನೀವು ಇದರ ಬೀಜಗಳನ್ನೇ ಪಡ್ಕೊಂಡು ಇದರ ಬೀಜಗಳನ್ನ ಚಿಕ್ಕ ಚಿಕ್ಕ ಕವರಲ್ಲಿ ಹಾಕಿ ನೆಟ್ಟಿಟ್ರೆ ಇದರ ಸಸಿಗಳು ಹುಟ್ಟಿ ಬರುತ್ತೆ. ಆವಾಗ ನೀವು ಅದನ್ನು ನೆಡಬಹುದು. ಇದಕ್ಕೆ ಕಸಿಯಾಗಿರುವಂಥದ್ದೇ ಗಿಡ ಬೇಕಂತ ಇಲ್ಲ, ಯಾವುದೇ ಗಿಡ ಆದರೂ ಕೂಡ ಇದಕ್ಕೆ ನಡೆಯುತ್ತೆ. ಒಂದು 2-3 ವರ್ಷದ ನಂತರ ಇದು ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಬಹುಪಯೋಗಿಯಾದಂಥ ಗಿಡ ವೀಕ್ಷಕರೇ. ಇದ್ರ ಬಗ್ಗೆ ನಿಮಗೆ ಏನೇ ಒಂದು ಮಾಹಿತಿ, ಏನೇ ಒಂದು ಡೌಟ್ ಇದ್ದರೆ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ನಿಮಗೆ ಉತ್ತರ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನೋಡಿ ವೀಕ್ಷಕರೇ, ಒಂದು ಕರೆಕ್ಷನ್, ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರಿಗೆ ನೀವು ದಯವಿಟ್ಟು ಕರೆ ಮಾಡಬೇಡಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ತುಂಬ ಬೇರೆ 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 ರೀತಿಯ ಕರೆಗಳು ಅದರಲ್ಲಿ ಬರ್ತವೆ. ಸೊ ಕರೆ ಮಾಡಬೇಡಿ. ನಮಗೆ ಈ ನಂಬರಿಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿಡಿ ನೀವು. ಆ ವಾಟ್ಸಪ್ಪಿಗೆ ನಾವು ವಾಟ್ಸಪ್ ಮಾಡಿಡಿ, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೇವೆ. ಎಷ್ಟು ಬೀಜಗಳು, ಯಾವ ರೇಟು ಅದೆಲ್ಲ ನಿಮಗೆ ಹೇಳ್ತೇವೆ ನಾವು. ನಾವು ಮುಂಚೆಲ್ಲ ಇದರ ಬೀಜಗಳು ನಾವು ಟ್ರಾನ್ಸ್ಪೋರ್ಟ್ ಮಾಡಲಿಲ್ಲ. ಸೊ ಹಾಗಾಗಿ ನೋಡಬೇಕಾಗುತ್ತೆ ಇದಕ್ಕೆ ಎಷ್ಟು ರೇಟ್ ಮಾಡಬಹುದು ಅಂತ. ಆದಷ್ಟು ಕಡಿಮೆ ರೇಟು ಮಾಡ್ಕೊಂಡು ನಾವು ಸೇಲ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಸೊ ಹಾಗಾದರೆ ವೀಕ್ಷಕರೇ, ಇಂದಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ನ ಅವಶ್ಯಕತೆ ನಮಗೆ ತುಂಬ ಇದೆ. ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.